ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ವೇದಿಕ್ ಗ್ರಿಡ್ ಸಾಫ್ಟ್ವೇರ್ ಬಗ್ಗೆ ಒಂದು ಡೆಮೋ ಕೊಡ್ತೀನಿ. ಏಕೆಂದರೆ ಡೆಮೋ ಕೇಳ್ತಿದ್ದೀರಾ, ಲೋಶೋ ಗ್ರಿಡ್ ಕೂಡ ಇದೇ ಥರ ರೆಡಿ ಮಾಡಿ ಆಲ್ರೆಡಿ ಬಿಟ್ಟಿದ್ದೀನಿ. ಲೋಶೋ ಗ್ರಿಡೆಲ್ಲ ಸಿಗುತ್ತೆ, ವೇದಿಕ್ ಗ್ರಿಡ್ ಮಾತ್ರ ಒಂದು ಡೆಮೋ ತೋರಿಸ್ತೀನಿ. ಮತ್ತು ಯಾರು ಸ್ವಲ್ಪ ಅಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀರೋ ದಯವಿಟ್ಟು ವೆಯ್ಟ್ ಮಾಡಿ. ಆ್ಯಕ್ಸೆಸ್ ಇದು ಕೊಡ್ತೀನಿ, ಲಿಮಿಟೆಡ್ ಟೈಮು ಚೆಕ್ ಮಾಡೋಕ್ಕೋಸ್ಕರ. ಮನೇಲಿರೋದು ನಾಲ್ಕೈದು ಜನದಂತೂ ಆರಾಮಾಗಿ ಚೆಕ್ ಮಾಡ್ಬೋದು. ಸೊ ದಯವಿಟ್ಟು ಆ್ಯಕ್ಸೆಸ್ ಕೊಡ್ತೀನಿ, ವೆಯ್ಟ್ ಮಾಡಿ. ವೆಯ್ಟ್ ಮಾಡೋ ಅನ್ನೋ ಪದನ ನೆನ್ಪಿಟ್ಕೊಳ್ಳಿ. ಆ್ಯಕ್ಸೆಸ್ ಕೊಡ್ತೀನಿ, ಅದನ್ನು ಮಾತ್ರ ಕೇಳಬೇಡಿ. ವೇದಿಕ್ ಗ್ರಿಡ್ ಏನಕ್ಕೆ ಅವಶ್ಯಕತೆ ಇದೆ ಅಂದರೆ, ಮೊಬೈಲ್ ನಂಬರ್ ಡಿಸೈನ್ ಮಾಡಬೇಕಾದ್ರೆ ನಾವು ಬೇಸಿಕ್ಲಿ ಒಂದಿಷ್ಟು ಮಾಡ್ತೀವಿ, ಆಯಿತಾ? ಸೊ ಲೋಶೋ ಗ್ರಿಡ್ ಬಗ್ಗೆ ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿತ್ ಸಾಫ್ಟ್ವೇರ್ನ ಇನ್ನೊಂದು ಸಲ ಹೇಳ್ತೀನಿ, ಯಾವ ರೀತಿ ಏನು ಎತ್ತ ಏನೇನು ಬಿಟ್ಕೋಬೇಕು ವಗೇರ ವಗೇರ ನಾನು ಇನ್ನೊಂದು ಸಲ ಹೇಳ್ತೀನಿ. ಲೋಶೋ ಗ್ರಿಡ್ ಅನಾಲಿಸಿಸಲ್ಲಿ ಒಂದು ಐಡಿಯಾ ಬರುತ್ತೆ, ಮತ್ತು ಮಿಸ್ಸಿಂಗ್ ನಂಬರ್ಸ್ಗಳಿದೆ, lucky number unlucky number concept ಮೇಲೆ ನೋಡ್ತಾ ಹೋಗ್ತೀವಿ, ಆಯಿತಾ? 1 3 5 ಬೇಕು, 3 ಇದೆ, 1 ಇದೆ, 5 ಇಲ್ಲ, 5 ಕೊಡೋಣ, 5 ಕೊಟ್ಟರೆ ಸರಿನಾ, 5 ಇದು ಮಾಡ್ಬೋದಾ, 6 ಯೂಸ್ ಮಾಡೋಂಗಿಲ್ಲ, 7 8 9ಗೆ ರೆಮಿಡೀಸ್ ಮಾಡೋಕ್ಕೆ ಹೋಗಲ್ಲ. 5ನೇ ಕೊಡ್ತೀನಿ ಅಂದರೆ ನೇಮಿಂದ ಕೊಡ್ತೀರಾ, ಮೊಬೈಲ್ ನಂಬರಿಂದ ಕೊಡ್ತೀರಾ? ಮೊಬೈಲ್ ನಂಬರಿಂದ ಕೊಟ್ಟರೆ ಯಾವ ಟೋಟಲ್ನ ಕೊಡ್ತೀರಾ? ನೇಮಿಂದ ಕೊಟ್ಟರೆ ಯಾವ ಅಕ್ಷರನ ಚೂಸ್ ಮಾಡ್ತೀರಾ? ಯಾವ ಅಕ್ಷರ ಇವ್ರಿಗೆ ಲಾಭ ತಂದು ಕೊಡುತ್ತೆ ಈ ವ್ಯಕ್ತಿಗೆ ಈ ಚಾರ್ಟ್ ನೋಡ್ತು ಅಂತಂದರೆ. ಈಗ ಏನಾಗುತ್ತೆ, ನಿಮ್ಮ ಒಂದು ಡೇಟ್ ಆಫ್ ಬರ್ತಲ್ಲಿ ಚಾರ್ಟ್ಗಳು ರೆಡಿ ಮಾಡಿ ಈ ರೀತಿ ಡೀಟೇಲಾಗಿ ಕೊಟ್ಟಿರ್ತೀರ. ನೀವು ಚೂಸ್ ಮಾಡಬೇಕಾದ್ರೆ ಹೆಸರನ್ನಾಗಲಿ ಅಥವಾ ಮೊಬೈಲ್ ನಂಬರ್ ಆಗಲಿ, ಇದರಿಂದ ಕೆಲವು ಮಾಹಿತಿಗಳು ಗೊತ್ತಿರಬೇಕು. ಮೊಬೈಲ್ ನಂಬರ್ ಬಂದಾಗ ವೇದಿಕ್ ಗ್ರಿಡ್ ನಾಲೆಡ್ಜ್ ತುಂಬ ಇಂಪಾರ್ಟೆಂಟ್. ವೇದಿಕ್ ಗ್ರಿಡ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಅದ್ರ ಮೇಲೆ ಮೊಬೈಲ್ ನಂಬರ್ ಡಿಸೈನ್ ಮಾಡ್ತೀವಿ. ಸೊ ನೆಕ್ಸ್ಟ್ ಡಿಸೈನ್ ಏನು ಮಾಡ್ತೀರಾ, ಮೊಬೈಲ್ ನಂಬರ್ ಅದರ ಒಂದು ಗ್ರಿಡ್ನ ರೆಡಿ ಮಾಡಿ ಕ್ರಾಸ್ ಚೆಕ್ ಮಾಡ್ತೀವಿ. ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ, ಇದು ಟೈಮ್ ತೊಗೊಳುತ್ತೆ, ಬಟ್ ಕ್ರಾಸ್ ಚೆಕ್ ಮಾಡ್ತೀವಿ. ವೇದಿಕ್ ಗ್ರಿಡ್ ಕಾನ್ಸೆಪ್ಟ್ ಎಲ್ಲೂ ಮಾತಾಡಿರಲಿಲ್ಲ, ಸೊ ನಾನು ಅದನ್ನು ಅದೇ ಥರ ಇಟ್ಟಿದ್ದೀನಿ. ಮುಂದೆ ಹೋಗಬೇಕಿತ್ತು, ಎಲ್ಲ ಲೋಶೋಗ್ನ ಕೇಳೋದಕ್ಕಿಂತ ಜಾಸ್ತಿ ಹೇಳ್ಕೊಡೋರೆ ಜಾಸ್ತಿ ಆದರೂ ಎಲ್ಲರೂ ಮೆಸೇಜ್ ಮಾಡಬೇಕಾದ್ರೆ, ಏನಕ್ಕಂದರೆ ತುಂಬ ಸೋರ್ಸಸ್ ಇದೆ, ಅಲ್ಲೆಲ್ಲೋ ಒಂದು ಕಡೆ ನೋಡ್ತೀರಾ, ಆಮೇಲೆ ಪ್ರೆಸೆಂಟೇಷನ್ ಮೇಲೆ ಫೋಕಸ್ ಮಾಡಿರ್ತಾರೆ, ತುಂಬ ಕ್ಲೀನಾಗಿ ಹೇಳಿರ್ತಾರೆ. ನಾನು ಬಂದು ರಾ ಅದು ಅನ್ಪ್ರಿಪೇರ್ಡ್ ಆಗಿ ಮಾತಾಡೋದು, ಏನಕ್ಕೆಂದರೆ ಏನು ಹೇಳಬೇಕು ಅದನ್ನು ಇರಂಗೆ ಹೇಳು, ಜನಗಳು ಕೇಳ್ತಾರೆ ಅಂತ ಆ ಥರ. ಮತ್ತು ನಾಲೆಡ್ಜ್ ಬಂದು ಎಷ್ಟು ಆಗುತ್ತೋ ಅಷ್ಟು ಸ್ವಲ್ಪ ಸ್ಟೋರಿ ಥರ, ಸ್ಟೋರಿ ಟೆಲ್ಲಿಂಗ್ ಮೇಲೆ ಡಿಪೆಂಡ್ ಆಗ್ತೀನಿ. ಕೆಲವು ಸಲ ಏನಾಗುತ್ತೆ, ಪ್ರೆಸೆಂಟೇಷನ್ ಅಷ್ಟೊಂದು ಫೋಕಸ್ ಮಾಡಿರಲ್ಲ, ಫಾಸ್ಟ್ ಆಗಿರ್ಬೋದು, ಸ್ಲೋ ಆಗಿರ್ಬೋದು. ಬಟ್ ನಂದೇನಂದರೆ ಜಸ್ಟ್ ಇನ್ಫಾರ್ಮೇಷನ್ ಪಾಸ್ ಆಗಬೇಕು, ನನಗಿದು ಕಾಂಟೆಂಟ್ ಅಲ್ಲ. ಸುಮಾರು ಜನ ಅದನ್ನೇ ಹೇಳ್ತಾ ಇದ್ರಿ, ಕ್ಲೀನಾಗಿದೆ, ಚೆನ್ನಾಗಿದೆ, ಇದು ಮಾಡಿ ಅಂತ. ಬಟ್ ಅದು ಚೆನ್ನಾಗಿ ಬರಲಿ ಅನ್ನೋ ಇಂಟೆನ್ಷನ್ ಅಲ್ಲ. ಸಬ್ಜೆಕ್ಟ್ ಕಲಿಸ್ಬೇಕಾದ್ರೆ ಒಂದು 3 4 5 ಸಲ ಕೇಳಬೇಕಾಗುತ್ತೆ. ಸೊ ಲೆಂತಿ ಒಂದು ಸಬ್ಜೆಕ್ಟ್ ಆಗಿಬಿಡುತ್ತೆ, ಲೆಂತಿ ವೀಡಿಯೋಸ್ಗಳು ಕೂಡ ಆಗ್ಬಿಡುತ್ತೆ. ಅದೇ ಥರ ಇದು ಕೂಡ ಆಗ್ತಾ ಇದೆ, ಮುಂದೆ ಕೂಡ ಅದೇ ಥರ ಇರುತ್ತೆ. ಸೊ ಇದನ್ನು ಚಿಕ್ಕದಾಗಿ ಮಾಡೋದು, <laughs> ಲಿಮಿಟ್ ಮಾಡೋದು ನನ್ನ ಕೈಲಿ ಆಗಲ್ಲ ಅನ್ನೋದು ಫೋರ್ಸ್ ಮಾಡಬೇಡಿ, ಅದು ನನಗೆ ಒಂಥರ ಗೊತ್ತಾಗಲ್ಲ ಅದು ಮೆಸೇಜ್ ಮಾಡಿದ್ರೆ. ನನಗೇನಂತಂದರೆ ಇನ್ಫಾರ್ಮೇಷನ್ ಪಾಸ್ ಆಗಬೇಕು, ಇದು ಮಾಡ್ತೀನಿ. ಆ್ಯಂಡ್ ಸೆಕೆಂಡ್ ಬಂದು ವೇದಿಕ್ ಗ್ರಿಡ್ಡಲ್ಲಿ ಬಂದು ನಾವು ದೃಷ್ಟಿಗಳು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಒಂದು ನಂಬರ್ಸ್ಗಳಿದೆ ಅದನ್ನು ಕೂಡ ನಾವು ಮಾನಿಟರ್ ಮಾಡ್ತೀವಿ. ಅದರ ಒಂದು ಐಡಿಯಾ ತುಂಬ ಇಂಪಾರ್ಟೆಂಟ್, ಅದರ ಐಡಿಯಾ ಇರಬೇಕು. ಅದಕ್ಕೆ ಏನು ಮಾಡ್ತೀವಿ, ಯಾವಾಗಲೂ ಇದು ಬೇರೆ ಸಪ್ರೇಟು, ಅದು ಬೇರೆ ಸಪ್ರೇಟ್, ಈ ರೀತಿ ಒಂದಷ್ಟು ಸಾಫ್ಟ್ವೇರ್ಗಳಿತ್ತು. ಸೊ ಎಲ್ಲ ಕ್ಲಬ್ ಆಗ್ತಿದೆ. ಸದ್ಯಕ್ಕೆ ಈಗ ಒಂದು ಡೆಮೋ ಕೂಡ ಕೊಡ್ತೀನಿ. ವೇದಿಕ್ ಗ್ರಿಡ್ ಸಾಫ್ಟ್ವೇರ್ ಏನಿತ್ತು ಅದರ ಒಂದು ಡೆಮೋ ನಿಮಗೆ ಕೊಟ್ಟಿರ್ತೀನಿ.
ನೀವೇನು ನೋಡ್ತಾ ಇದ್ದೀರಾ ಅದು ವೇದಿಕ್ ಗ್ರಿಡ್ದು ಸಾಫ್ಟ್ವೇರ್ ಇದು. ಇದರಲ್ಲಿ ಕೆಳಗೆ ಮೇಲೆ ಒಂದಷ್ಟು ಪಾಯಿಂಟ್ಸ್ಗಳು ಕೊಟ್ಟಿದ್ದೀನಿ. ಅಂದರೆ ಯಾವ್ಯಾವ ಕಾಂಬಿನೇಷನ್ಸ್ ಇರುತ್ತೆ ಅಂತ ನಿಮಗೆ ನೆನಪಿರಲ್ಲ, ಯಾವ್ಯಾವ ಕಾಂಬಿನೇಷನ್ಸ್ನ ಚೆಕ್ ಮಾಡಬೇಕು ಅಂತ. ಇದನ್ನೇ ನೋಡ್ಕೊಂಡು ಮಾಡಿದ್ರು ಹೋಗೋಕೆ, ಮತ್ತು ನಾನು ಎಲ್ಲಿ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ ಅದನ್ನು ಫಾಲೋ ಮಾಡ್ತಾ ಹೋಗಿ. ಮತ್ತು ರಾಜಯೋಗ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೆ, ಅದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾರ ಗ್ರಿಡ್ಡಲ್ಲಿ 1 2 ಇದ್ದು 3 ಮತ್ತು 6 ಸಂಖ್ಯೆಗಳಿರಲ್ಲ, ಅದನ್ನು ರಾಜಯೋಗ ಅಂತ ಹೇಳ್ತೀವಿ. ಅದೇನಾಗುತ್ತೆ ಏನು ಎತ್ತ, ಇಲ್ಲಿ ಕೌಟುಂಬಿಕ ಗೊಂದಲ ವಗೇರ ವಗೇರ ಅದೆಲ್ಲನೂ ಡೀಟೈಲಾಗಿ ಎಕ್ಸ್ಪ್ಲೇನ್ ಮಾಡಿರೋಂಥದ್ದು ವಿತ್ ಕ್ಲಾಸ್ ಇರೋಂಥ ಸಪ್ರೇಟ್ ಇದೆ. ಅದನ್ನು ನಿಮ್ಗೆ ಆ್ಯಕ್ಸೆಸ್ ಕೊಡ್ತೀನಿ. ಅಂದರೆ ನೀವು ಬರೀ ಸಾಫ್ಟ್ವೇರ್ ಮಾತ್ರ ಪರ್ಚೇಸ್ ಮಾಡಬೇಡಿ, ಕ್ಲಾಸ್ನೂ ಕೂಡ ಕಲೀರಿ. Numerology, Vedic grid, Lo Shu grid, name numerology, pronology related ಏನೇ ಸಬ್ಜೆಕ್ಟ್ಗಳು ಬರುತ್ತೆ ಎಲ್ಲನೂ ಕೂಡ ಇದೇ ರೀತಿ. ಆ ನಾಲೆಡ್ಜ್ಗೆ ನಾವು ದುಡ್ಡನ್ನು ಫಿಕ್ಸ್ ಮಾಡೋಕ್ಕಾಗಲ್ಲ, ಏನಂದರೆ ದುಡ್ಡಲ್ಲಿ ಅಳೆಯೋಕ್ಕಾಗಲ್ಲ ವಿದ್ಯೆನ. ಬಟ್ ಸಾಫ್ಟ್ವೇರ್ ಏನಿದೆ, ಸಾಫ್ಟ್ವೇರ್ನ ಒಂದು ಸಣ್ಣ ಪುಟ್ಟ ಚಾರ್ಜಲ್ಲಿ ವಿತ್ ಕ್ಲಾಸ್ ಕೊಡ್ತಾ ಇದ್ದೀನಿ. ಇದೇ ರೀತಿ ಇರುತ್ತೆ. ಈಗ ನೀವೇ ನೆನ್ಪಿಟ್ಕೋಬೇಕು ಏನಾಗ್ತಾಯಿದೆ ಅನ್ನೋದನ್ನು. ಈ ಒಂದು ಸಾಫ್ಟ್ವೇರಲ್ಲಿ ಪ್ರಿಡಿಕ್ಷನ್ ಯಾವ ರೀತಿ ಕೊಡೋದು. ಮೊದಲನೇದು ನೋಡಿ, 319 ಕಾಂಬಿನೇಷನ್ ಫಸ್ಟ್ ಲೈನಲ್ಲಿ 319 ಒಟ್ಟಿಗೆ ಇದೆ. ಯಾರು ಕಲ್ತಿದ್ದಾರೋ ಅವ್ರಿಗೆ ಮಾತ್ರ ಅರ್ಥ ಆಗ್ತಾ ಇರುತ್ತೆ. ಫ್ಯೂಚರಲ್ಲಿ ಯಾವಾಗ ಕಲೀತೀರಾ ನೀವು, ಆಗ ನಿಮಗೂ ಕೂಡ ಈಸಿ ಆಗುತ್ತೆ. 319 ಕಾಂಬಿನೇಷನ್, 319 ಇದ್ದರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಏನು ಸಾಫ್ಟ್ವೇರ್ ಇದೆ ಇದರಲ್ಲಿ 319 ಅಂತ ಟೈಪ್ ಮಾಡಿ ಅದು ನಿಮಗೆ ಇಮಿಡಿಯೇಟಾಗಿ ಕೊಡುತ್ತೆ. 319 ಇರೋರು ಏನು ಮಾಡ್ತಾರೆ, ಬುದ್ಧಿವಂತರಿರ್ತಾರೆ, ಎಜುಕೇಷನ್ ಚೆನ್ನಾಗಿರುತ್ತೆ, MNC ಕಂಪ್ನಿಗಳಲ್ಲಿ ಕೆಲಸ ಮಾಡೋ ಥರ ಇರ್ತಾರೆ, ಹೊರಗೂ ಕೂಡ ಕೆಲಸ ಮಾಡ್ತಾರೆ. ತಮ್ಮ ಬುದ್ಧಿವಂತಿಕೆನ ಜಾಸ್ತಿ ಉಪಯೋಗಿಸುವಂಥ ವ್ಯಕ್ತಿಗಳಾಗಿರ್ತಾರೆ. ಬುದ್ಧಿವಂತಿಕೆ ಮೇಲೆ ಬದುಕುವಂಥವ್ರು ವ್ಯಾವಹಾರಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಏನಂತಂದರೆ ಪ್ಲ್ಯಾನಿಂಗ್ ಮೇಲೆ. ಸೊ ಯಾರು ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಈ ಥರ ಯಾವ್ದಾದ್ರು ವ್ಯಕ್ತಿಗಳು ಈ ಥರ ಚಾರ್ಟ್ ಇತ್ತು ಅಂದರೆ, ನೀವು ನಿಮ್ಮ ಕಂಪ್ನಿಲಿ ಎಂಪ್ಲಾಯೀಸನ್ನ ಇಟ್ಕೊಂಡಿದ್ದೀರಾ ಅಂತಂದರೆ, ಸೊ ಸಜೆಷನ್ಸ್ ಕೇಳ್ತಿದ್ದೀರಾ ಅಂತಂದರೆ ನೀವು ಈ ರೀತಿ ಒಂದು ಇದನ್ನು ಯೂಸ್ ಮಾಡಬಹುದು. ಈ ಥರ ವ್ಯಕ್ತಿನ ನೀವು ಯೂಸ್ ಮಾಡ್ಕೋಬಹುದು ಈ ಪ್ಲ್ಯಾನಿಂಗಲ್ಲಿ. ಕನ್ಸಲ್ಟೇಷನ್ ಕೊಡಬೇಕಾದ್ರೆ ಏನಂದರೆ, ಈ ವ್ಯಕ್ತಿಗೆ ಏನಿರುತ್ತೆ ಹೇಳೋದು ಬೇಗ ಅರ್ಥ ಆಗುತ್ತೆ, ಆ ರೀತಿ ಇದು ಪಟ್ಟ ಪಟ್ಟ ಅಂತ ಒಂದೇ ಸಲ ಹೇಳೋದಿದ್ರೆ ಒಂದೇ ಕಾಂಬಿನೇಷನ್. ಸೆಕೆಂಡ್ ಕಾಂಬಿನೇಷನ್ ಬಂದು ಈ ಒಂದು ಲೈನಲ್ಲಿ ಮಿಡಲ್ ನಂಬರ್ ಮಿಸ್ಸಿಂಗು ಬಟ್ ಇದ್ದಿದೆ. ಸೊ ನಾವೇನು ಮಾಡ್ತೀವಿ, ಸಾಫ್ಟ್ವೇರಲ್ಲಿ ಬಂದು 3-2ನ ಕಳಿ. ಸಾಫ್ಟ್ವೇರ್ ಯಾಕೆ ಹೇಳ್ಕೊಡ್ತೀನಿ ಅಂದರೆ ಇದು ಡೆಮೋ ಅಂತ ಅಂದ್ಕೊಳ್ಳಿ, ಡೆಮೋ ರೀತಿ ಕೊಡ್ತಾ ಇದ್ದೀನಿ. 3 2 ಒಟ್ಟಿಗೆ ಇದ್ದು ಮಧ್ಯದ ನಂಬರ್ ಇಲ್ಲ ಇದ್ದಾಗ ಏನಾಗುತ್ತೆ ಅಂದರೆ ನಿಮ್ಮ ಸುತ್ತಮುತ್ತ ಹಿತಶತ್ರುಗಳು ಅಂತ ಇದೆ. ತುಂಬ ತುಂಬ ಹಿತಶತ್ರುಗಳು ಜಾಸ್ತಿ ಇರ್ತಾರೆ. ಇರೋ ಹುಟ್ಟಿದ ಜಾಗದಿಂದ ಬೇರೆ ಕಡೆ ಹೋಗಿ ಕೆಲಸ ಮಾಡೋದ್ರಿಂದ ಇವ್ರಿಗೆ ಒಳ್ಳೆಯದು. ಎಜುಕೇಷನಲ್ಲಿ ಅಡೆತಡೆಗಳಾಗುತ್ತೆ, ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಕಷ್ಟನ ಪಡ್ತಾರೆ ಅಂತ ಹೇಳ್ತೀವಿ.
ಈ ಕಂಡೀಷನ್ಸ್ ಎಲ್ಲ ಕೇಳಿರಂಗಿದೆ ಅಲ್ವಾ, mobile numerology ಟಾಪಿಕ್ ಮೇಲೆ ಇದರಲ್ಲಿ ಎಲ್ಲ ಬರುತ್ತಲ್ಲ ಅಂತ. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಪಾಯಿಂಟ್ಸ್ಗಳು ಕ್ಲಾಸ್ ನೋಟ್ಸಲ್ಲಿರುತ್ತೆ, ಮತ್ತು ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸು ಪ್ರಿಡಿಕ್ಷನ್ ಸ್ಟೈಲಲ್ಲಿ ನಾವು ಯಾವಾಗ ಪ್ರಿಡಿಕ್ಟ್ ಮಾಡ್ತಾ ಇರ್ತೀವಲ್ಲ ಬೇರೆಯವರಿಗೆ ಆ ರೀತಿ ಹೇಳ್ತೀವಿ. ಅದು ಬಿಟ್ಟು ಇನ್ನೊಂದು ಕಾಂಬಿನೇಷನ್ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ದೃಷ್ಟಿಗಳು ಅಂತ ಬರುತ್ತೆ, ಅಂದರೆ ಕಾರ್ನರ್ ಕಾರ್ನರ್ ಆಗಿ ದೃಷ್ಟಿಗಳು ಬರುತ್ತೆ. 1 2 ಕಾಂಬಿನೇಷನ್ ಎಫೆಕ್ಟ್ ಆಗುತ್ತಾ ಅನ್ನೋದನ್ನು ಚೆಕ್ ಮಾಡಿ. ಫಸ್ಟ್ ಸರ್ಚ್ ಮಾಡಿ ಬಿಟ್ಟಿದ್ದೆ. 1 2 ಅನ್ನೋದು ಆಪೋಸಿಟ್ ಆಪೋಸಿಟ್ ಇರೋ ತೊಗೊಂಡ್ರೆ 1 2 ಇದೆ, ಏನಾಗುತ್ತೆ ಅಂದರೆ ಜೀವನದಲ್ಲಿ ಸಾಕಷ್ಟು ಹೋರಾಟ, ಕುಟುಂಬ ಸಂಬಂಧದಲ್ಲಿ ಏರಿಳಿತ, ಜೀವನದಲ್ಲಿ ಏರಿಳಿತ, ಮತ್ತು ತುಂಬ ಕಷ್ಟಪಟ್ಟ ಮೇಲೆ ದುಡ್ಡು ಬರುತ್ತೆ, ಈ ಥರ ಸಮಸ್ಯೆ ಇದೆ. ಅದ್ರ ಇದನ್ನು ರಾಜಯೋಗ ಅಂತ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ರಾಜಯೋಗ ಅಂತ ಹೇಳ್ತೀವಿ ಇದನ್ನು. 3 6 ಇರಬಾರ್ದು. ಮೂರನೇ ಸಂಖ್ಯೆ ಇದೆ, ಆರನೇ ಸಂಖ್ಯೆ ಇಲ್ಲ ಅಂದರೆ ಏನಾಗುತ್ತೆ ಅನ್ನೋದನ್ನು ಕ್ಲಾಸಲ್ಲಿ ಕಲಿಸ್ಕೊಟ್ಟಿದ್ದೀನಿ. ಇಲ್ಲಿ ಹೇಳಿದ್ರೆ ಪುನಃ ಸಡನ್ನಾಗಿ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಎಲ್ಲರೂ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಪಬ್ಲಿಕ್ ವೀಡಿಯೋ ಮಾಡ್ತಾಯಿದ್ದೀನಿ ಇದು. ಯಾವಾಗ ನಾನು ಪರ್ಸ್ನಲ್ ಕನ್ಸಲ್ಟೇಷನ್ಸೇ ಮಾಡ್ತಾ ಇರ್ತೀನಿ ಅಂದರೆ ನಿಮಗೆ ಯಾವಾಗ ಅದು ಫ್ರೀ ಕ್ಲಾಸಲ್ಲಿದೆಯಲ್ಲ, ಏನದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ ಫ್ರೀ ಕ್ಲಾಸು. ಫ್ರೀ ಕ್ಲಾಸಲ್ಲಿ ಯಾವಾಗ ವೀಡಿಯೋಸ್ ನೋಡ್ತಾ ಇರ್ತೀರ ಆಗ ನಿಮ್ಮ ನಿಮ್ಮ ಚಾರ್ಟ್ಗಳು ಕೂಡ ತೊಗೊಂಡು ಈ ರೀತಿ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಓಪನ್ ಮಾಡ್ತೇನೆ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ರಾಜಯೋಗ ಅಂತ ಹೇಳ್ತಾರೆ, ಜೀವನದಲ್ಲಿ ಏರಿಳಿತಗಳಾದಮೇಲೆ 21, 22, 23, 24 ಈ ಏಜಲ್ಲಿ ಆ ಟೈಮಲ್ಲಿ ಸೆಟ್ಲ್ ಆಗ್ತಾರೆ. ಬಟ್ ಅಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಲೈಫು ಸಡನ್ನಾಗಿ ಮೇಲೋಗುತ್ತೆ, ಡೌನ್ ಆಗುತ್ತೆ, ಮೇಲೋಗುತ್ತೆ, ಡೌನ್ ಆಗುತ್ತೆ, ಈ ರೀತಿ ಇರುತ್ತೆ. ದುರಾಂಕಾರ ಆಗಬಾರ್ದು. ಮತ್ತು ಫ್ಯಾಮಿಲಿ ಡಿಸ್ಟರ್ಬೆನ್ಸ್, ಈ ಫ್ಯಾಮಿಲಿ ವಿಷಯದಲ್ಲಿ ಸ್ವಲ್ಪ ಪೇಯ್ನ್ ಇರುತ್ತೆ. ಆರನೇ ನಂಬರ್ ಕೂಡ ಮಿಸ್ ಇದೆ, ಸೊ ಸಾಲಗಳು ಕೂಡ ಇರುತ್ತೆ. ಬಟ್ ರಾಜಯೋಗ ಎಫೆಕ್ಟೇ ಇರುತ್ತಾ ಅಂತನಕ್ಕೆ 3 ಇದೆ. ಮೂರನೇ ನಂಬರ್ ಇದ್ದಾಗ ಏನು ಸಿಗುತ್ತೆ ಏನು ಸಿಗಲ್ಲ ಅದನ್ನು ಕಲಿಯೋದು. ಬಟ್ ಸಬ್ಜೆಕ್ಟ್ ಇದೇ ರೀತಿ ಸಾಫ್ಟ್ವೇರ್ ಏನಿದೆ, ಸಾಫ್ಟ್ವೇರ್ ರೀತಿ ಕ್ಲೀನಾಗಿ ಕೊಟ್ಬಿಡುತ್ತೆ ನಿಮಗೆ, ಇನ್ಕ್ಲೂಡಿಂಗ್ ಕಾಂಬಿನೇಷನ್ಸ್. ಎಷ್ಟು ಕಾಂಬಿನೇಷನ್ಸ್ ಇದೆ ನೋಡಿ, ಇಷ್ಟು ಕಾಂಬಿನೇಷನ್ಸ್ಗಳಿವೆ ನೋಡ್ತಾ ಇದ್ದೀರಾ. ಇದನ್ನು ನೆನ್ಪಿಟ್ಕೊಂಡು ಅಥವಾ ಈಗ ಹೊರ್ಗಡೆ ಎಲ್ಲ ಓದ್ರಿ, ನೀವೆಲ್ಲೋ ಕಲ್ತಿರ್ತೀರಾ, ಕನ್ಸಲ್ಟೇಷನ್ಸ್ ಕೊಡಬೇಕು, ಇಲ್ಲ ಕೆಲವ್ರಿಗೆ ಗೊತ್ತಿಲ್ಲ ಚಾಲೆಂಜೇ ಮಾಡ್ತಾರೆ, ಗೊತ್ತಾ ಬರುತ್ತಾ ಮಾಡಲ್ವಾ ಅದು ಇದು ಅಂತ. ಆ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ ನೀವು ಜಸ್ಟ್ ಒಂದು ಸಾಫ್ಟ್ವೇರ್ ಓಪನ್ ಮಾಡ್ತೀರಾ, ಟೈಪ್ ಮಾಡ್ತೀರಾ, ಕಾಂಬಿನೇಷನ್ ಕಳಿಸ್ತೀರಾ, ಪ್ರಿಡಿಕ್ಷನ್ ಕೊಡ್ತೀರಾ, ಈಸಿ. ಈ ರೀತಿಯ ಒಂದು ಸಾಫ್ಟ್ವೇರ್ ಇದು, ವೇದಿಕ್ ಗ್ರಿಡ್ ಸಾಫ್ಟ್ವೇರು. ಇದು ಲೋಶೋ ಗ್ರಿಡ್ಡು, ಮೊಬೈಲ್ ನಂಬರ್, ಕ್ರಿಸ್ಟಲ್ದು ಕೂಡ ಅದೇ ರೆಡಿ ಇದೆ. ಈ ಥರ ಕೆಲವನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಬಟ್ ಇದು ಪಬ್ಲಿಕ್ ಆ್ಯಕ್ಸೆಸ್ಗೆ ಕೊಡ್ತಾ ಇಲ್ಲ. ಪಬ್ಲಿಕ್ ಆ್ಯಕ್ಸೆಸ್ ಏನು ಮಾಡ್ತಾ ಇದ್ದಾರೆ ಆಲ್ರೆಡಿ ನಿಮಗೆ ಗೊತ್ತದು. ನಂಬರ್ ಕೊಟ್ಟರೆ ಅಲ್ಲಿ ಡೇಟ್ ಆಫ್ ಬರ್ತ್ ಕಳಿಸ್ತೀರಾ, ಡೇಟ್ ಆಫ್ ಬರ್ತ್ ಕೇಳಿದ್ರೆ ಇದು ಮಾಡ್ತೀರಾ. ಒಟ್ಟಲ್ಲಿ ಓಪನ್ ಕೊಡ್ತು ಅಂತಂದರೆ ಅದು ಕಷ್ಟನೇ ಇದೆ, ಅದು ರಿಸ್ಟ್ರಿಕ್ಟ್ ಮಾಡೋದು ಭಾರಿ ಕಷ್ಟ, ರಿಸ್ಟ್ರಿಕ್ಷನ್ಸ್ ಆಗಲ್ಲ. ಅದರಿಂದ ನಾನು ಅದನ್ನೇನು ಮಾಡ್ತಾ ಇದ್ದೀನಿ, ಅದು ಪಬ್ಲಿಕ್ ಆ್ಯಕ್ಸೆಸ್ ಇರೋಲ್ಲ. ಎಲ್ಲರೂ ಬರ್ತಾರೆ, ಕೆಲವರು ಯೂಸ್ಫುಲ್ ಇರೋರು ಅದು ಇದು ಅಂತೆಲ್ಲ. ಬಟ್ ಓವರ್ ಆಲ್ ಬಂದು ಸಾಫ್ಟ್ವೇರ್ ಏನಿದೆ, ಸಾಫ್ಟ್ವೇರ್ನ ನಿಮ್ಗೆ ಆಲ್ರೆಡಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಏನದು ಡಿಸ್ಪ್ಲೇ ಆಗ್ತಾಯಿದೆ ಅಲ್ಲಿ. ಇದು ಸಾಫ್ಟ್ವೇರ್ ಪ್ಲಸ್ ನೋಟ್ಸ್ ಎಲ್ಲ ಕಂಪ್ಲೀಟ್ ವೀಡಿಯೋ ಕ್ಲಾಸಸ್ಸು ಇಷ್ಟು ದಿನ ಆಗಿರೋದು, ಮುಂದೆ ಆಗುವಂಥದ್ದು ಕೂಡ ಅಲ್ಲಿ ಎಲ್ಲ ಅಪ್ಲೋಡ್ ಆಗಿರುತ್ತೆ. ಏಕೆಂದರೆ ಕಲಿಯೋದೇನಿದೆ, ಕಲಿಯೋದು 8 ರಿಂದ 10 ಕ್ಲಾಸ್ ಅಂದರೆ 4 ದಿನ 5 ದಿನ ಕ್ಲಾಸ್ ಅಂತ ಅಂದ್ಕೊಳ್ಳಿ, 2-2 ಅವರ್ಸಲ್ಲಿ 10 ಗಂಟೆಲಿ ನೀವೆಲ್ಲ ಕಲ್ತ್ಬಿಟ್ರಿ. ಕಲ್ತಾದ್ಮೇಲೆ ಇದು ವಿತೌಟ್ ಪ್ರಾಕ್ಟೀಸ್ ಮಾಡ್ದೇ ನಿಮಗೆ ಪ್ರಾಕ್ಟೀಸ್ಗಳಾಗ್ದೇ ಕಷ್ಟ.
ಒಂದು ಪ್ರಿಡಿಕ್ಷನ್ಸ್ ಕೊಡೋದು ಅಥವಾ ಒಂದು ವ್ಯಕ್ತಿ ಬಗ್ಗೆ ಹೇಳೋದು ಅದೆಲ್ಲ ಮಿಸ್ಟೇಕ್ ಮಾಡ್ತೀವಿ. ನಂಬರ್ ಫೈನಲ್ ಮಾಡಬೇಕಾದ್ರೆ ಎಷ್ಟು ಜನ ಕಲ್ತಿದ್ದಾರೆ, ಅವ್ರು ಯಾರೂ ನಂಬರ್ ಫೈನಲ್ ಮಾಡೋದೇ ಇಲ್ಲ. ಅವೆಲ್ಲ ಪ್ರಾಬ್ಲಮ್ಸ್ ಆಗೋದು ಇಲ್ಲಿ. ಅದಕ್ಕೋಸ್ಕರ ನಾನು ಯಾವಾಗ ರೆಡಿ ಇದ್ದೀರಾ ಅಂತ ಅನಿಸುತ್ತೆ ಆ ಟೈಮಲ್ಲಿ ಇದು ಮಾಡ್ತೀನಿ. ಈಗ ಏನಾಗ್ತಿದೆ ಅಂದರೆ ಎಲ್ಲ ಅರ್ಧ ಬರ್ಧ ಇನ್ಫಾರ್ಮೇಷನ್ ತೊಗೊಂಡು ಉಲ್ಟಾ ಪುನಃ ಬಂದು ನನಗೆ ಕೇಳ್ತಾ ಇದ್ದೀರಾ, ಇಲ್ಲ ಆ ಥರ ಹೇಳಿದ್ರು ಇಲ್ಲಿ ಈ ಥರ ಹೇಳಿದ್ರು ಅಂತ. ಡೇ 1 ಏನಾಗಿರುತ್ತೆ ಅಂತಂದರೆ ನೀವು ಹೇಳ್ತಾ ಇರೋದು ಕರೆಕ್ಟು, ಬೇರೆಯವ್ರು ಬೇರೆ ಥರ ಹೇಳಿದ್ರು ಅಂತ. ಡೇ 3 ಡೇ 4 ಆದಮೇಲೆ ಏನಾಗುತ್ತೆ, ಇಲ್ಲ ಅಲ್ಲಿ ಆ ಥರ ಹೇಳಿದ್ರು ಈ ಥರ ಮಾಡ್ಬೋದಾ ಮಾಡಿಬಿದ್ದು, ಆ ಥರ ರೂಲ್ಸ್ಗಳನ್ನ ನೀವೇ ಚೇಂಜ್ ಮಾಡಬೇಡಿ. ಮ್ಯಾಚಿಂಗ್ ಆಯಿತು, ನಾನು ಕನೆಕ್ಟ್ ಆಗ್ತೀರಾ, ಬಂದ ಮೇಲೆ ಡೌಟ್ಗಳು ಕ್ಲಾರಿಫೈ ಮಾಡ್ಕೊಳ್ಳಿ. ಬಟ್ ಕಲಿಯೋದು ಅಂತಿತ್ತು ಅಂದರೆ ಎಲ್ಲಿ ಕಲ್ತಿರ್ತೀರಲ್ಲ ಅವ್ರಿಗೆ ಮಾತ್ರ ರೆಸ್ಪೆಕ್ಟ್ ಕೊಟ್ಟು ಒಂದು ಗುರುನ ಚೂಸ್ ಮಾಡ್ಕೊಳ್ಳಿ. ಯಾವಾಗಲೂ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸರಿ ಇದೆಯಾ ತಪ್ಪಿದೆಯಾ ಅದನ್ನು ಮಾತ್ರ ಚಾನಲ್ ಥ್ರೂ ನೋಡಿ. ಇಲ್ಲಿ ಅಂದರೆ ಅದಕ್ಕೋಸ್ಕರ ನಾನು ಯಾವಾಗಲೂ ಏನು ಮಾಡಿದ್ದೀನಿ, ಜಸ್ಟ್ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸರಿ ತಪ್ಪು ಜನಗಳು ಅಂದರೆ ಏನೋ ಸಬ್ಸ್ಕ್ರೈಬರ್ಸ್ ಕೌಂಟ್ ಆಗಿರ್ಬೋದು ಅಥವಾ ಕಮೆಂಟ್ಸಲ್ಲಿ ಏನು ಎಂಗೇಜ್ ಆಗ್ತಿದ್ದೀರಾ ಅದಿರ್ಬೋದು. ಸೊ ಅದು ಜನಗಳು ಕೊಡ್ತಾ ಇದ್ದಾರೆ, ಅದು ಮುಂದೆ ಕೂಡ ಅದು ಅವ್ರಿಗೆ ಬಿಟ್ಟಿದ್ದು. ಡೌನ್ ಆಗೋದು ಅಪ್ ಆಗೋದೆಲ್ಲ ಅವ್ರಿಗೆ ಇಷ್ಟ ಆಯಿತು ಅಂದರೆ ಫಾಲೋ ಮಾಡ್ತಾರೆ, ಇಲ್ಲಾಂದರೆ ಆ ಥರ ಅಲ್ಲ ಅದು. ಬಟ್ ಸಬ್ಜೆಕ್ಟನ್ನು ನೀವು ಒಂಥರ ಅರ್ಧ ಬರ್ಧ ತಿಳ್ಕೊಂಡು ಯಾವ್ದು ಜಿನ್ಯೂನ್ ಯಾವುದು ಅಂದರೆ ಯಾವ್ದು ಸರಿ ಇದೆ ಯಾವ್ದು ತಪ್ಪು ಅದೆಲ್ಲನೂ ಸ್ವಲ್ಪ ಯಾರ ಹತ್ರ ಕಲ್ತಿರ್ತೀರ ಅಥವಾ ಯಾರು ಕಲ್ತಿದ್ದಾರೆ ಒಂಥರ ಒಂದು ಈ ಥರ ಗ್ರೂಪಲ್ಲಿ ಕೆಲವರು ಮೆಚ್ಯೂರ್ ಅಂದರೆ ನಮ್ಮದು ಕೆಲವು ಆ್ಯಕ್ಟಿವ್ ಗ್ರೂಪ್ಸ್ ಇರ್ತವೆ, ಅಂಥ ಕಡೆ ನೀವು ಬೇಕಾದ್ರೆ ನಿಮ್ಮ ಡೌಟ್ ಕ್ಲಾರಿಫಿಕೇಷನ್ಸ್ ಕಲಿಯೋದಂತ ಏನಾರು ಇತ್ತು ಅಂತಂದರೆ ಆ ಥರದ್ದು ಬೇಕಾದ್ರೆ ಇದು ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಡೌಟ್ ಕ್ಲಿಯರೆನ್ಸ್ ಕ್ಲಿಯರ್ ಆಗಿರಲಿಲ್ಲ, ಗೊತ್ತಾಗಿರಲಿಲ್ಲ, ಗೊತ್ತಾಯಿತು ಆ ಥರ. ಇದು ಬಂದು ಸಾಫ್ಟ್ವೇರ್ ಪಾರ್ಟು. ಸಾಫ್ಟ್ವೇರ್ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ ಸಾಫ್ಟ್ವೇರ್ ಅವಶ್ಯಕತೆ ಇದೆ. ಎಲ್ಲರೂ ಕೂಡ ಪದೇ ಪದೇ ಎತ್ಕೊಂಡು ಓಡಾಡೋಕ್ಕಾಗ್ತಾರಲ್ಲ, ಮತ್ತು ನೋಟ್ಸ್ ಕ್ಯಾರಿ ಮಾಡೋಕ್ಕಾಗಲ್ಲ, ಬುಕ್ಕಲ್ಲಿ ತೆಗೆದು ತೆಗೆದು ನೀವು ಪ್ರಿಡಿಕ್ಷನ್ಸ್ ಕೊಡ್ತೀರಾ ಅಂತಂದರೆ ಅದು ಒಂಥರ ಚೆನ್ನಾಗಿ ಬರೋಲ್ಲ. ಅದರಿಂದ ಏನಂದರೆ ಮೊಬೈಲ್ ನಂಬರಲ್ಲಿ ನೀವು ನೋಡ್ತಾ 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 ಮೊಬೈಲಲ್ಲಿ ಕೂತ್ಕೊಂಡು ನೋಡ್ಕೊಂಡು ಹೇಳ್ಕೋಬಹುದು. Numerology complete A to Z ಅಲ್ಲ, ಆಲ್ಮೋಸ್ಟ್ ರೆಡಿ ಇದೆ ಅದು. ಆದರೆ ನಾನೇನಂದರೆ ಯಾವತ್ತೂ ಪಬ್ಲಿಕ್ ಮಾಡಿಲ್ಲ, ಫ್ಯೂಚರಲ್ಲಿ ಪಬ್ಲಿಕ್ ಮಾಡಲ್ಲ, ಸ್ವಲ್ಪ ದಿನ ಪೆಂಡಿಂಗ್ ಇಡ್ತೀನಿ, ಇನ್ನೂ ತುಂಬ ದಿನ ಪೆಂಡಿಂಗ್ ಇರುತ್ತದು. ರೆಡಿ ಇದ್ರೂ ಕೊಡಬಾರ್ದು ಅಂತಲೇ ನಂದು ಫಿಕ್ಸ್ ಇರೋದು, ಎಲ್ಲ ಪ್ರಾಕ್ಟೀಸ್ ಆಗಲಿ ಅಂತ. ಎಲ್ಲ ಬರೀ ಅದನ್ನು ಬಿಟ್ಟೇ ಬಿಡ್ತೀವಿ. ನಾನು ಓಲ್ಡ್ ಸ್ಕೂಲ್ ಥರ ಕಲ್ತಿದ್ದ ಇದ್ದ, ನಾವು ಬರೆದು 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 ಎಲ್ಲ ಕೈಯೆಲ್ಲ ಬರೆದು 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 ಕಲ್ತಿದ್ದೀವಿ. ಸೊ ಸಾಫ್ಟ್ವೇರ್ ಮೇಲೆ ಡಿಪೆಂಡ್ ಆಗೋದು ನನಗೆ ಸದ್ಯಕ್ಕೆ ಇಷ್ಟ ಇಲ್ಲ. ಮತ್ತು ಯಾರು ಸ್ಟೂಡೆಂಟ್ಸ್ಗಳು ನೀವು ಏನು ನೋಡ್ತಾ ಇದ್ದೀರಲ್ಲ ಲೈವಲ್ಲಿ, ಇದು ಅಪ್ಲೋಡ್ ಆಗಿರುತ್ತೆ, ಅಪ್ಲೋಡ್ ನೀವು ಯೂಟ್ಯೂಬಲ್ಲಿ ನೋಡ್ತಿರೋರಲ್ಲ, ಕ್ಲಾಸಲ್ಲೇ ನೀವು ನೋಡ್ತಾ ಇದ್ದೀರಾ, ನಿಮಗೆ ಹೇಳ್ತಾ ಇರೋದೇನೆಂದರೆ ಮಿನಿಮಮ್ ಅಂದರೆ ಒಂದು 50ರಿಂದ 100 ಗ್ರಿಡ್ಗಳನ್ನ ಬರೀರಿ, ಪ್ರಾಕ್ಟೀಸ್ ಆಗಲಿ. ಕಣ್ಣು ಮುಚ್ಚಿ ಕಣ್ಬಿಟ್ರು ನಮ್ಗೆ ಒಂದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಗೊತ್ತಿರಬೇಕು. ಅಷ್ಟು ಪ್ರಾಕ್ಟೀಸ್ ಮಾಡಿದ್ಮೇಲೆ ಸಾಫ್ಟ್ವೇರ್ ಮೇಲೆ ಡಿಪೆಂಡ್ ಆಗಿ, ಅಲ್ಲಿವರೆಗೂ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಿ. ಇಷ್ಟು ದಿನ ನೀವು ಏನೂ ಮಾಡೋದಕ್ಕಾಗ್ದೇ ಏನೂ ಸಿಗದೇನೆ ಎಲ್ಲರ ಹತ್ರನೂ ಸಜೆಷನ್ ಕೇಳಿ ಕೇಳಿ ನನ್ನ ಕನೆಕ್ಟ್ ಆಗಿ ಪುನಃ ನನ್ನ ಹತ್ರ ಬಂದು ಪುನಃ ಡಿಪೆಂಡ್ ಆಗೋದು ನಂಗೆ ಇಷ್ಟ ಇಲ್ಲ. ಇಂಡಿಪೆಂಡೆಂಟ್ ಆಗಿರಿ, ಬಟ್ ಸಾಫ್ಟ್ವೇರ್ಗಳನ್ನ ಉಪಯೋಗಿಸಿ, ಉಪಯೋಗಕ್ಕೆ ಏನು ಬರುತ್ತೆ ಎಲ್ಲನೂ ಉಪಯೋಗಿಸಿ, ಬಟ್ ಅದ್ರ ಮೇಲೇ ನೀವು ಡಿಪೆಂಡ್ ಆಗಬೇಡಿ. ಅದಾದಮೇಲೆ ಸಾಫ್ಟ್ವೇರ್ ಮೇಲೆ ಫೋಕಸ್ ಮಾಡಿ. ಆ್ಯಂಡ್ ನಿಮಗೆ ಆ್ಯಕ್ಸಸ್ ಇರುತ್ತೆ, ಕ್ಲಾಸಸ್ ಏನಿರುತ್ತೆ ನಿಮ್ಮ ಕಡೆ ನಮ್ಗೆ ಆ್ಯಕ್ಸಸ್ ಇರುತ್ತೆ, ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಟೈಮ್ ಏನು ಕೊಟ್ಟಿದ್ದೀನಿ, ಟೈಮ್ ಮೆನ್ಷನ್ ಮಾಡಿದ್ದೀನಿ, ಎಲ್ಲರಿಗೂ ನಿಮ್ಗೆ ಇರುತ್ತೆ. ಏನಕ್ಕೆ ಬೇಸಿಕ್ ಅಂದರೆ ಈಗ ಇನ್ವೆಸ್ಟ್ ಮಾಡಿರ್ತೀರಾ, ನಿಮ್ಗೆ ರಿಟರ್ನ್ ಬರಬೇಕು, ಮತ್ತು ಆ್ಯಕ್ಯುರಸಿ ವೈಸ್ ನಿಮ್ಗೆ ಅಷ್ಟೊಂದು ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ, ಸಡನ್ನಾಗಿ ಇವೆಲ್ಲ ಬರಲ್ಲ.
ನೆನಪಿರಲ್ಲ. ಅದರಿಂದ ಸಾಫ್ಟ್ವೇರ್ ಏನಕ್ಕೆ ಪದೇ ಪದೇ ಎತ್ಕೊ ಓಡಾಡೋದನ್ನು ಅವಾಯ್ಡ್ ಮಾಡಲಿ ಅಂತ, ಬಟ್ ಕಲಿಯೋದನ್ನು ಸ್ಟಾಪ್ ಮಾಡಿಬಿಡಿ. ಇಷ್ಟು ಮಾಡಿಕೊಂಡು ಮ್ಯಾನೇಜ್ ಮಾಡಿ. ಇದಿಷ್ಟು ಒಂದು ಸಾಫ್ಟ್ವೇರ್ ಡೆಮೋ. ಇದು ಯಾವ ರೀತಿ ಉಪಯೋಗಿಸ್ತೀರೋ ಅಂದರೆ ಗ್ರಿಡ್ಡಲ್ಲಿ ಕಾಂಬಿನೇಷನ್ಸ್ಗಳನ್ನ ಚೆಕ್ ಮಾಡ್ತೀರೋ ಫಸ್ಟು. ಬೇಸಿಕ್ ಏನು ಗ್ರಿಡ್ಡಲ್ಲಿ ಕಾಂಬಿನೇಷನ್ಸ್, ಯಾವ್ಯಾವ ಕಾಂಬಿನೇಷನ್ಸ್ಗಳಿದೆ ಏನು ಎತ್ತ ಅಂತ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡ್ತೀರಾ, ಅಲ್ಲಿ ಬಂದು ಯಾವ ರೀತಿ ಚೆಕ್ ಮಾಡಬೇಕಂತ ಹೇಳಿದ್ನಲ್ಲಿ ಲಿಸ್ಟ್ ಚೆಕ್ ಮಾಡ್ತೀರಾ. ಅಲ್ಲಿ ಐಡಿಯಾ ಬಂತ? ಯಾವಾಗಲೂ ಒಂದು ಕಾಲು ಗಂಟೆ 20 ನಿಮಿಷ ಟೈಮ್ ತೊಗೊಳ್ಳಿ. ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಎಲ್ಲನೂ ಅನಾಲಿಸಿಸ್ ಮಾಡಿ, ಅದಾದಮೇಲೆ ಪ್ರಿಡಿಕ್ಷನ್ಸ್ ಕೊಡಿ. ಪ್ರಿಡಿಕ್ಷನ್ಸಲ್ಲಿ ಮಿಸ್ಟೇಕ್ ಆಯಿತು, ತಪ್ಪು ಎಲ್ಲ ಇದು ಮಾಡಬೇಡಿ. ರೂಲ್ಸ್ ಏನಿದೆ ರೂಲ್ಸ್ ಮಾತ್ರ ಕರೆಕ್ಟಾಗಿ ಹೇಳಿ. ನೀವು ಓನಾಗಿ ಏನೇನೋ ಹೇಳೋಕ್ಕೆಲ್ಲ ಟ್ರೈ ಮಾಡಬೇಡಿ. ಅದು ಆಟೋಮೆಟಿಕ್ಕಾಗಿ ವಿದ್ಯೆ ಏನಿದೆ, ಎಲ್ಲಿ ಕಲ್ತ್ರಿ, ಯಾವ ರೀತಿ ಕಲ್ತ್ರಿ ಮತ್ತು ಯಾವ ರೀತಿ ಪ್ರಾಕ್ಟೀಸ್ ಮಾಡಿರಿ, ಅದ್ರ ಮೇಲೆ ನಿಮ್ಮದೇ ಆದ ರೀತಿಲಿ ನೀವು ಪ್ರಿಡಿಕ್ಷನ್ ಕೂಡ ಸ್ಟಾರ್ಟ್ ಮಾಡ್ತೀರಾ. ಎಲ್ಲ ಒಂದೇ ಕಡೆ ಕಲ್ತರೂ ಕೂಡ ಪ್ರಿಡಿಕ್ಷನ್ ಸ್ಟೈಲ್ಗಳು ಬೇರೆ ಇರುತ್ತೆ, ಬಟ್ ಪ್ರಾಬ್ಲಮ್ಸ್ಗಳು ಬೇಸಿಕ್ ಪ್ರಿಡಿಕ್ಷನ್ಸ್ ಯಾವಾಗಲೂ ಸೇಮ್ ಇರ್ತವೆ. ಅದು ಡೀಟೇಲಾಗಿ ಹೇಳ್ತೀವಿ ಗೊತ್ತಾ, ಅಲ್ಲಿ ಪ್ರಾಕ್ಟೀಸ್ ಬೇಕಿರೋದು. ಅದಕ್ಕೆ ಪ್ರಾಕ್ಟೀಸ್ ಸೆಷನ್ಗಳನ್ನ ಯಾವತ್ತೂ ಮಿಸ್ ಮಾಡಬೇಡಿ. ಪ್ರಾಕ್ಟೀಸ್ ಸೆಷನ್ಸ್ಗಳು ಕಂಪಲ್ಸರಿ ಮಾಡೋದು ನಾನು ಏನಕ್ಕೆ ಅಂದರೆ ಇದಕ್ಕೇನೆ. 4 ದಿನ ಕ್ಲಾಸ್ ಕಲಿತಾ ಪುನಃ ನೆಕ್ಸ್ಟ್ ಬ್ಯಾಚ್ ಹತ್ರ ಹೋದರೆ ಚೆನ್ನಾಗಿರಲ್ಲ. ಪ್ರಾಕ್ಟೀಸ್ ಸೆಷನ್ಸ್ ಏನಿರುತ್ತೆ ಗ್ರೂಪ್ ಸೆಷನ್ಸ್ಗಳು, ದಯವಿಟ್ಟು ಜಾಯ್ನ್ ಆಗಿ. ಅಲ್ಲೇ ನಿಮಗೆ ಪ್ರಾಕ್ಟೀಸ್ ಸ್ವಲ್ಪ ಫೋಕಸ್ ಮಾಡೋಕ್ಕಾಗೋದು ಇದಕ್ಕಿಂತ. ನೀವು ಪ್ರಾಕ್ಟೀಸ್ ಮೇಲೆ ಜಾಸ್ತಿ ಟೈಮ್ನ ಕೊಡಿ. ಹೇಳ್ತಾ ಇದನ್ನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಕೆಲವು ಯಾರ್ಯಾರ್ದು ಡೌಟ್ಸ್ಗಳು ಕೇಳಿದರೆ ಅದನ್ನು ಡಿಸ್ಕಸ್ ಮಾಡೋಣ.